ಓಂ ಶ್ರೀ ಲಲಿತಾದೇವ್ಯೈ ನಮಃ. ಆತ್ಮೀಯ ಕೇಳುಗ ನೋಡುಗ ಬಾಂಧವರೇ, ತಮ್ಮೆಲ್ಲರಿಗೂ ಕೂಡ ಮಕರ ಸಂಕ್ರಮಣದ ಶುಭಾಶಯಗಳು. ಶ್ರೀ ಲಲಿತಾ ಪರಮೇಶ್ವರಿಯ ನಾಮಗಳ ಅರ್ಥಚಿಂತನೆಯನ್ನು ನಾವು ಮಾಡ್ತಾ ಇದ್ದೀವಿ. lalita_sahasranama ಅರ್ಥಚಿಂತನೆಯ ಭಾಗ ನೂರ ನಲವತ್ತ್ಮೂರು, ಶ್ಲೋಕ ನೂರ ಎಪ್ಪತ್ತೈದನೆಯ ವಿಚಾರವನ್ನು ಇವತ್ತು ನಾವು ಮುಂದುವರಿಸೋಣ. ಪಂಚಮೀ ಪಂಚಭೂತೇಶಿ ಪಂಚಸಂಖ್ಯೋಪಚಾರಿಣಿ ಶಾಶ್ವತಿ ಶಾಶ್ವತೈಶ್ವರ್ಯ ಶರ್ಮದಾ ಶಂಭುಮೋಹಿನಿ. ಶ್ಲೋಕದಲ್ಲಿ ಬರುವಂತಹ ನಾಮಗಳಲ್ಲಿ ಮೊದಲನೆಯ ನಾಮ ಪಂಚಮಿ. ಪಂಚಮಿ ಅಂತಂದರೆ ಐದನೆಯವಳು ಅಂತ ಅರ್ಥ. ಏನಿರಬಹುದು ಐದನೆಯವಳು ಅಂತಂದರೆ ಏನು ಅರ್ಥ ಮಾಡ್ಕೊಳ್ಳೋದು ಅಂತ ಸ್ವಲ್ಪ ಗೊಂದಲ ಆಗತ್ತೆ. ಅದಕ್ಕೆ ಈ ನಾಮದ ಹಿಂದಿನ ನಾಮವನ್ನು, ಅಂದರೆ ಹಿಂದಿನ ಶ್ಲೋಕದಲ್ಲಿ ಬರುವಂತಹ ಕೊನೆಯ ನಾಮವನ್ನು ಸ್ವಲ್ಪ ನಾವು ನೆನಪು ಮಾಡಿಕೊಳ್ಬೇಕು. ಪಂಚಭೂತಗಳ ಮೇಲೆ ಜಗನ್ಮಾತೆ ತನ್ನ ಒಡೆತನವನ್ನು ಸಾಧಿಸಿದ್ದಾಳೆ ಅಂತ ನಾವು ನೋಡ್ತಾ ಬಂದ್ವಿ. ಪಂಚಪ್ರೇತ ಮಂಚಾಧಿಶಾಯಿನಿ ಎನ್ನುವಲ್ಲಿ ಅಲ್ಲಿ ಆ ಪಂಚಪ್ರೇತಗಳಲ್ಲಿ ಐದನೆಯ ಹೆಸರು ಸದಾಶಿವ ಅನ್ನುವಂಥದ್ದು ಬಂದಿತ್ತು. ಬ್ರಹ್ಮ, ಹರಿ, ರುದ್ರ, ಈಶ್ವರ ಮತ್ತು ಸದಾಶಿವ. ಐದನೆಯವನ ಪತ್ನಿಯಾದ್ದರಿಂದ ಜಗನ್ಮಾತೆ ಪಂಚಮಿ ಅಂತ ಕರೆಸ್ಕೊಳ್ತಾಳೆ. ಇದು ಒಂದನೆಯ ಅರ್ಥ. ಎರಡನೆಯ ಅರ್ಥವಾಗಿ ನಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಪಂಚಕೋಶಗಳಿದ್ದಾವೆ. ಅನ್ನಮಯ ಕೋಶ, ಪ್ರಾಣಮಯ ಕೋಶ, ಮನೋಮಯ ಕೋಶ, ವಿಜ್ಞಾನಮಯ ಕೋಶ, ಆನಂದಮಯ ಕೋಶ. ಈ ಪಂಚಕೋಶಗಳಲ್ಲಿ ಕೊನೆಯ ಕೋಶವಾದಂತಹ ಆನಂದಮಯ ಕೋಶ. ಆ ಆನಂದಮಯ ಕೋಶದ ರೂಪದಲ್ಲಿ ಜಗನ್ಮಾತೆ ಇದ್ದಾಳೆ. ಹಾಗಾಗಿ ಅವಳನ್ನು ಪಂಚಮಿ ಅಂತ ಕರೀತಾರೆ. ಇನ್ನೊಂದು ಅರ್ಥದಲ್ಲಿ ಸಪ್ತ ಮಾತೃಕೆಯರು. ಆ ಸಪ್ತ ಮಾತೃಕೆಯರಲ್ಲಿ ಐದನೆಯ ಮಾತೃಕೆಯಾದಂತಹ ವಾರಾಹಿ, ಬ್ರಾಹ್ಮಿ ಮಾಹೇಶ್ವರಿ ಚೈವ ಕೌಮಾರಿ ವೈಷ್ಣವಿ ತಥಾ ವಾರಾಹಿ ಚ ಅಂತ ಹೇಳ್ತೀವಿ. ವಾರಾಹಿಯ ರೂಪದಲ್ಲಿ ವಿಶೇಷವಾಗಿ ಜಗನ್ಮಾತೆ ಇರೋದ್ರಿಂದ ಜಗನ್ಮಾತೆಯನ್ನ ಪಂಚಮಿ ಅಂತ ಕರೀತಾ ಇದ್ದಾರೆ. ಮತ್ತೊಂದು ಅರ್ಥದಲ್ಲಿ ಜಗನ್ಮಾತೆ ಐದು ಕರ್ಮಗಳನ್ನು ಮಾಡ್ತಾಳೆ. ಸೃಷ್ಟಿ, ಸ್ಥಿತಿ, ಲಯ, ನಿಗ್ರಹ ಮತ್ತು ಅನುಗ್ರಹ.
ಜಗತ್ತನ್ನು ಸೃಷ್ಟಿ ಮಾಡ್ತಾಳೆ, ಅದನ್ನು ಪಾಲನೆ ಮಾಡ್ತಾಳೆ, ಮತ್ತೆ ಅದನ್ನು ಬೇಡ ಅನಿಸಿದಾಗ ಲಯ ಮಾಡ್ತಾಳೆ. ಇರುವಂತಹ ಸಂದರ್ಭದಲ್ಲಿ ಸೃಷ್ಟಿ ಇರುವಾಗ ಅದನ್ನು ನಿಗ್ರಹ ಮಾಡ್ತಾಳೆ, ಮತ್ತೆ ತನ್ನ ಭಕ್ತರನ್ನು ಅನುಗ್ರಹಿಸುವಂಥವಳಾಗ್ತಾಳೆ ಅಂತ. ಸೃಷ್ಟಿಯನ್ನು ಅನುಗ್ರಹಿಸ್ತಾಳೆ ಅಂತ ಬೇಕಾದರೂ ಅರ್ಥ ಮಾಡ್ಕೊಳ್ಬಹುದು. ಈ ಅನುಗ್ರಹಿಸೋದಿದೆಯಲ್ಲ, ಅದು ಬಹಳ ಶ್ರೇಷ್ಠವಾದಂತಹ ಕೆಲಸ. ಅಂತಹ ಐದನೆಯ ಕೆಲಸದ ರೂಪದಲ್ಲಿ ಜಗನ್ಮಾತೆ ಇದ್ದಾಳೆ. ಹಾಗಾಗಿ ಜಗನ್ಮಾತೆಯನ್ನ ಪಂಚಮಿ ಅಂತ ಕರೀಬಹುದು. ಹೀಗೆ ಅನೇಕ ಅರ್ಥಗಳಲ್ಲಿ ಕೊನೆಯದಾಗಿ ನಮ್ಮೆಲ್ಲರಿಗೂ ಕೂಡ ಅವಸ್ಥೆಗಳು ಅನ್ನುವಂಥದ್ದು ಉಂಟಾಗತ್ತೆ. ಜಾಗೃತ ಅವಸ್ಥೆ, ಸ್ವಪ್ನಾವಸ್ಥೆ, ಸುಷುಪ್ತಿ ಅವಸ್ಥೆ ಅಂತ. ಸಾಮಾನ್ಯವಾಗಿ ಎಲ್ರಿಗೂ ಕೂಡ ಈ ಮೂರು ಅವಸ್ಥೆಗಳು ಇದ್ದೇ ಇರ್ತವೆ. ಎಚ್ಚರವಾಗಿರ್ತೀವಿ, ನಿದ್ರೆ ಮಾಡ್ತೀವಿ, ನಿದ್ರೆಯಲ್ಲಿ ಕನಸುಗಳನ್ನು ಕಾಣುತ್ತೀವಿ, ಕನಸು ಕಾಣದೇ ಇರುವಂತಹ ಒಂದು ಅವಸ್ಥೆಯನ್ನು ಅನುಭವಿಸ್ತೀವಿ, ಡೀಪ್ ಸ್ಲೀಪ್, ಅದನ್ನು ಸುಷುಪ್ತಿ ಅಂತ ಕರೀತಾರೆ. ಇವು ಮೂರೂ ಕೂಡ ಸಾಮಾನ್ಯರಿಗಿರ್ತವೆ. ಜ್ಞಾನಿಗಳಿಗೆ ಇನ್ನೆರಡು ವಿಶೇಷವಾಗಿರ್ತವೆ, ತುರಿಯ ಮತ್ತು ತುರಿಯಾತೀತ ಅಂತ. ಜಾಗ್ರತ್, ಸ್ವಪ್ನ, ಸುಷುಪ್ತಿ, ತುರಿಯ, ತುರಿಯಾತೀತ, ಈ ಐದು ಅವಸ್ಥೆಗಳಲ್ಲಿ ಕೊನೆಯದಾದಂತಹ ತುರ್ಯಾತೀತ ಅವಸ್ಥೆ ಇದೆಯಲ್ಲ, ಅದನ್ನು ಬಹಳ ಶ್ರೇಷ್ಠ ಅಂತ ಹೇಳ್ತವೆ ಶಾಸ್ತ್ರಗಳು. ಅಂತಹ ಅವಸ್ಥಾರೂಪದಿಂದ ಜಗನ್ಮಾತೆ ಇದ್ದಾಳೆ. ಹಾಗಾಗಿ ಜಗನ್ಮಾತೆಯನ್ನ ಪಂಚಮಿ ಅಂತ ಕರೀತಾರೆ. ಮುಂದಿನ ನಾಮ ಪಂಚಭೂತೇಶಿ. ಪಂಚಭೂತೇಶಿ, ಪಂಚಭೂತಗಳು ಪೃಥ್ವಿ, ಅಪ್, ತೇಜ್, ವಾಯು, ಆಕಾಶ್, ಇವುಗಳ ಮೇಲೆ ನಿಗ್ರಹವನ್ನ ಇಟ್ಕೊಂಡಿದ್ದಾಳೆ ಅಂತ ನಾವು ನೋಡಿದ್ವಿ. ಈಶಿ ಅಂತಂದ್ರೆ ಒಡತಿ, ಇವುಗಳ ಒಡತಿ ಆದ್ದರಿಂದ ಜಗನ್ಮಾತೆಯನ್ನ ಪಂಚಭೂತೇಶಿ ಅಂತ ಕರೀತಾರೆ, ಪಂಚಭೂತಗಳ ಈಶ್ವರಿ. ಮುಂದಿನ ನಾಮ ಪಂಚಸಂಖ್ಯೋಪಚಾರಿಣಿ. ಜಗನ್ಮಾತೆಯನ್ನ ಪೂಜಿಸುವಂತಹ ವಿಧಗಳಲ್ಲಿ ಅನೇಕ ರೀತಿಯಾದಂತಹ ವಿಧಗಳನ್ನು ನೋಡ್ತಾ ಬಂದಿದ್ದೀವಿ. ಮುಖ್ಯವಾಗಿ ಈ ಐದು ವಸ್ತುಗಳಿಂದ ಪೂಜೆ ಮಾಡಿದ್ರೆ ಜಗನ್ಮಾತೆ ತೃಪ್ತಿ ಹೊಂದುತ್ತಾಳೆ ಅಂತ ಅರ್ಥ. ಈಗ ನಾವು ನೋಡ್ತಾ ಇರುವಂತಹ ನಾಮದ ಅರ್ಥ ಪಂಚಸಂಖ್ಯೋಪಚಾರಿಣಿ. ಇದರ ಹಿಂದೆ ಇನ್ನೊಂದು ನಾಮ ಬಂದಿತ್ತು, ಚತುಷ್ಷಷ್ಟ್ಯುಪಚಾರಾಢ್ಯ ಅಂತ. ಚತುಷ್ಷಷ್ಟ್ಯುಪಚಾರಾಢ್ಯ ಅಂತಂದ್ರೆ ಅರವತ್ನಾಲ್ಕು ರೀತಿಯಾದಂತಹ ಉಪಚಾರಗಳಿಂದ ಜಗನ್ಮಾತೆ ಪ್ರೀತಳಾಗ್ತಾಳೆ. ಇಲ್ಲಿ ನೋಡಿದ್ರೆ ಐದು ವಸ್ತುಗಳಿಂದ ಪ್ರೀತಳಾಗ್ತಾಳಲ್ಲ ಅಂತ ಹೇಳ್ತಿದ್ದಾರೆ ಅಂತಂದ್ರೆ ಅದು ಜಗನ್ಮಾತೆಯ ಕೃಪೆ. ಭಗವದ್ಗೀತೆಯಲ್ಲಿ ಭಗವಂತ ಹೇಳ್ತಾನೆ, ಪತ್ರಂ ಪುಷ್ಪಂ ಫಲಂ ತೋಯಂ ಯೋಮದ್ಭಕ್ತ್ಯಾ ಪ್ರಯಚ್ಛತಿ.
ನೀನು ಏನೂ ಕೊಡೋಕ್ಕಾಗೋದಿಲ್ಲ ಅಂತಂದರೆ ಒಂದು ಬಿಲ್ಲು ಪತ್ರೆಯನ್ನು ಕೊಡು, ಅಥವಾ ಒಂದು ಹೂವನ್ನು ಕೊಡು, ಪತ್ರಂ ಪುಷ್ಪಂ ಫಲಂ ಒಂದು ಹಣ್ಣನ್ನು ಕೊಡು, ತೋಯಂ ಇದ್ಯಾವುದೂ ಕೊಡೋಕ್ಕಾಗ್ಲಿಲ್ವಾ ಒಂದಷ್ಟು ನೀರಾದರೂ ಕೊಡು. ಕೊಡೋದು ಅಂತಂದರೆ ಭಗವಂತನಿಗೆ ನಾವೇನೂ ಕೊಡಬೇಕಾಗಿಲ್ಲ, ಭಗವಂತನ ವಸ್ತುವನ್ನು ಭಗವಂತನಿಗೆ ಅರ್ಪಣೆ ಮಾಡೋದು ನಮ್ಮ ಶುದ್ಧಿಗಾಗಿ. ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ಅಂತ ಒಂದು ಮಾತು ಕನ್ನಡದಲ್ಲಿ ಗಾದೆ ಮಾತಿದೆ. ಕೆರೆಯ ನೀರನ್ನು ಕೆರೆಗೆ ಚೆಲ್ಲೋದು ಅಂದರೆ ಅರ್ಥ ಇಷ್ಟೇ, ಆ ನೀರನ್ನು ಎತ್ಕೊಂಡು ಮತ್ತೆ ಕೆರೆಯೊಳಗಡೆ ಹಾಕೋ ಅಷ್ಟೊತ್ತಿಗೆ ನಮ್ಮ ಕೈಗಳೆಲ್ಲ ಕ್ಲೀನ್ ಆಗಿಬಿಟ್ಟಿರ್ತವೆ. ಹಾಗೆ ಭಗವಂತ ಕೊಟ್ಟಂತಹ ಈ ವಸ್ತುಗಳನ್ನು ಭಗವಂತನಿಗೆ ಅರ್ಪಣೆ ಮಾಡುವ ಮೂಲಕ ನಮ್ಮ ಅಂತಃಕರಣವನ್ನು ಸ್ವಚ್ಛಗೊಳಿಸ್ಕೊಳ್ಳಬಹುದು. ಆ ಕಾರಣದಿಂದ ತಂತ್ರಶಾಸ್ತ್ರಗಳಲ್ಲಿ ಬಹಳ ವಿಧ ವಿಧವಾದಂತಹ ಪೂಜಾ ಪದ್ಧತಿಗಳನ್ನು ಹೇಳ್ತಾರೆ. ಮೂರು ರೀತಿಯಾಗಿ ಅಥವಾ ಐದು ರೀತಿಯಾಗಿ ಅಥವಾ ಏಳು, ಹತ್ತು, ಹನ್ನೆರಡು, ಹದಿನಾರು, ಹದಿನೆಂಟು, ಮೂವತ್ತಾರು, ಮೂವತ್ತೆಂಟು, ಇನ್ನೂ ಹೆಚ್ಚಿನ ರೂಪದಲ್ಲಿ ಅಂದರೆ ಅರವತ್ತ್ನಾಲ್ಕು, ಹೀಗೆ ಪೂಜಾ ಕ್ರಮಗಳನ್ನು ಹೇಳ್ತಾ ಬರ್ತಾರೆ. ಅದರಲ್ಲಿ ಈ ನಾಮ ಹೇಳ್ತಾ ಇದೆ ಪಂಚಸಂಖ್ಯೋಪಚಾರಿಣಿ. ಪಂಚ ವಸ್ತುಗಳಿಂದಲೇ ಜಗನ್ಮಾತೆ ತೃಪ್ತಿಯನ್ನು ಹೊಂದುತ್ತಾಳೆ. ಅದ್ಯಾವುದು ಅಂತಂದರೆ ಗಂಧ, ಪುಷ್ಪ, ಧೂಪ, ದೀಪ, ನೈವೇದ್ಯ. ಗಂಧ ಅಂತಂದರೆ ಚಂದನವನ್ನು ಹಚ್ಚುವಂಥದ್ದು. ಅನಂತರ ಎಲೆ, ಎಲೆ ಅಂತಂದರೆ ಪತ್ರೆ, ಆ ಪತ್ರೆ ಅಥವಾ ಹೂಗಳನ್ನು ಅರ್ಪಣೆ ಮಾಡುವಂಥದ್ದು. ಅನಂತರದಲ್ಲಿ ಧೂಪ, ಊದುಬತ್ತಿಯಿಂದ ಬೆಳಗುವಂಥದ್ದು. ಅನಂತರ ದೀಪ, ದೀಪವನ್ನು ಹಚ್ಚುವಂಥದ್ದು. ಕೊನೆಯದಾಗಿ ನೈವೇದ್ಯ. ಹೀಗೆ ಐದು ಉಪಚಾರಗಳಿಂದ ಜಗನ್ಮಾತೆ ತೃಪ್ತಿಯನ್ನು ಹೊಂದುತ್ತಾಳೆ ಅಂತ ಈ ನಾಮ ಹೇಳ್ತಾ ಇದೆ. ಮುಂದಿನ ನಾಮ ಶಾಶ್ವತಿ. ಶಾಶ್ವತಿ ಅಂತಂದರೆ ಶಾಶ್ವತವಾಗಿ ಇರುವವಳು. ಹಿಂದೆಯೂ ಇದ್ದಳು, ಈಗಲೂ ಇದ್ದಾಳೆ, ಮುಂದೆಯೂ ಇರುತ್ತಾಳೆ. ತ್ರಿಕಾಲಾಬಾಧಿತ ಸತ್ಯ ಅವಳು. ಹಾಗಾಗಿ ಜಗನ್ಮಾತೆ ಹೆಸರು ಶಾಶ್ವತಿ. ಮುಂದಿನ ನಾಮ ಶಾಶ್ವತೈಶ್ವರ್ಯ. ಶಾಶ್ವತವಾದಂತಹ ಐಶ್ವರ್ಯವನ್ನು ಉಳ್ಳವಳು. ನಮ್ಮಲ್ಲಿರುವಂತಹ ಐಶ್ವರ್ಯ ಯಾವತ್ತು ಬೇಕಾದರೂ ಹೊರಟು ಹೋಗಬಹುದು ಅಥವಾ ಇಲ್ಲದೇ ಇರುವಂಥದ್ದು ಬರಬಹುದು. ಆದರೆ ಜಗನ್ಮಾತೆಯ ಐಶ್ವರ್ಯ ಅನ್ನುವಂಥದ್ದು ಹಾಗಲ್ಲ, ಅದು ಯಾವಾಗಲೂ ಇರುವಂಥದ್ದು. ಶರ್ಮದ ಶಂಭು ಮೋಹಿನಿ, ಎರಡು ನಾಮಗಳಿದೆ. ಮೊದಲನೇದ್ದು ಶರ್ಮದ. ಶರ್ಮ ಅಂತಂದರೆ ಸುಖ ಅಂತ ಅರ್ಥ.
ದಾ ಅಂತಂದ್ರೆ ದದಾತಿ, ಕೊಡುವವಳು. ಶರ್ಮದ ಅಂತಂದ್ರೆ ಸುಖವನ್ನ ಕೊಡುವವಳು, ಸುಖಪ್ರದಳು. ಎಲ್ಲರಿಗೂ ಕೂಡ ಆನಂದವನ್ನ ಕೊಡ್ತಾಳೆ ಜಗನ್ಮಾತೆ, ಸಂತೋಷವನ್ನ ಕೊಡ್ತಾಳೆ, ಸುಖವನ್ನ ಕೊಡ್ತಾಳೆ. ಹಾಗಾಗಿ ಅವಳ ಹೆಸರು ಶರ್ಮದ. ಕೊನೆಯ ನಾಮ ಶಂಭುಮೋಹಿನಿ. ಶಂಭುವಿಗೂ ಕೂಡ ಮೋಹವನ್ನ ಉಂಟು ಮಾಡುವವಳು. ಶಂಭುವಿಗೂ ಯಾಕೆ ಮೋಹವನ್ನು ಉಂಟು ಮಾಡುತ್ತಾಳೆ ಅಂತಂದ್ರೆ, ಶಂಭು ಅಂತಂದ್ರೆ ಈಶ್ವರ ಅಂತ ಅರ್ಥ. ಈಶ್ವರನಿಗೆ ಮೋಹವನ್ನು ಉಂಟು ಮಾಡುವುದರ ಹಿಂದಿನ ಉದ್ದೇಶ ಜಗತ್ತನ್ನು ಸೃಷ್ಟಿ ಮಾಡುವಂಥದ್ದು, ಪ್ರಕೃತಿಯನ್ನು ಮುಂದುವರಿಸುವಂಥದ್ದು. ಆ ಮೂಲಕ ಅಜ್ಞಾನಿ ಜನರನ್ನ ಸುಜ್ಞಾನಿಗಳನ್ನಾಗಿ ಮಾಡಿ ಮುಕ್ತರನ್ನಾಗಿ ಮಾಡುವುದು ಜಗನ್ಮಾತೆಯ ಉದ್ದೇಶ. ಈ ಕಾರಣದಿಂದ ಸೃಷ್ಟಿ ಕಾರ್ಯವನ್ನು ಜಗನ್ಮಾತೆ ಮಾಡುತ್ತಾಳೆ. ಹಾಗಾಗಿ ಶಂಭುವಿನಲ್ಲಿ ಮೋಹ ಉಂಟು ಮಾಡುವಂಥವಳಾಗಿದ್ದಾಳೆ ಶಂಭು ಮೋಹಿನಿ ಎನ್ನುವ ನಾಮದಿಂದ. ಇನ್ನೊಂದು ಅರ್ಥದಲ್ಲಿ ಜಗನ್ಮಾತೆ ಮೋಹಿನಿ ಅರ್ಥಾತ್ ಮಾಯಾ ಸ್ವರೂಪಳು. ಮಾಯೆಯಿಂದಲೇ ನಾವೆಲ್ಲರೂ ಕೂಡ ಅಜ್ಞಾನದಲ್ಲಿ ಸಿಕ್ಕ ಹಾಕಿಕೊಂಡಿದ್ದೀವಿ. ಮಾಯೆ ಎನ್ನುವಂಥದ್ದು ನಮ್ಮನ್ನು ಬಿಟ್ಕೊಟ್ರೆ ನಾವೆಲ್ಲರೂ ಆತ್ಮಚೈತನ್ಯರ ಸ್ವರೂಪರು ಅನ್ನುವಂಥದ್ದು ನಮಗೆ ಅರ್ಥವಾಗತ್ತೆ. ಆ ಕಾರಣದಿಂದ ನಾವು ಜಗನ್ಮಾತೆಗೇ ಶರಣಾಗತರಾಗಬೇಕು. ಆಗ ಮಾಯೆ ಎನ್ನುವಂಥದ್ದು ದೂರ ಸರಿಯುತ್ತೆ. ಅವಳು ಸಾಮಾನ್ಯಳಲ್ಲ, ಶಂಭುವಿಗೇ ಮೋಹವನ್ನು ಉಂಟು ಮಾಡುತ್ತಾಳೆ ಅಂತಂದರೆ ಇನ್ನು ಸಾಮಾನ್ಯರ ಪಾಡೇನು? ಆ ಕಾರಣದಿಂದ ಜಗನ್ಮಾತೆಗೆ ಎಲ್ಲರೂ ಕೂಡ ಶರಣಾಗತರಾಗಬೇಕು ಅನ್ನುವಂಥದ್ದು ಈ ನಾಮದ ಒಳಾರ್ಥ. ನಾಳೆ ದಿವಸ ಮುಂದಿನ ಶ್ಲೋಕದ ಅರ್ಥ ಚಿಂತನೆಯನ್ನು ಮುಂದುವರಿಸೋಣ. ಧನ್ಯವಾದಗಳು.